Good evening friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಇಲ್ಲಿವರೆಗೂ ಬಂದಿರುವಂತಹ ಸಬ್ಕಾನ್ಷಿಯಸ್ ಮೈಂಡ್ನ ಸುಪ್ತ ಪ್ರಜ್ಞಾ ಶಕ್ತಿಯನ್ನು, ಮನಸ್ಸಿನ ಶಕ್ತಿಯನ್ನು ಬಳಸ್ಕೊಂಡು ಹೇಗೆ ನಮ್ಮ ಜೀವನದ ಸಮಸ್ಯೆಗಳನ್ನು ನಿವಾರಿಸ್ಕೊಳ್ಬಹುದು ಅಂತ ಹೇಳಿ ನಾನು ಮಾಡಿರುವಂತಹ ವಿಡಿಯೋಗಳನ್ನು ತುಂಬ ಜನ ಮೆಚ್ಕೊಳ್ತಿದ್ದೀರಿ. ಅದರಿಂದ ಸಾಕಷ್ಟು ಪ್ರಯೋಜನ ಕೂಡ ಆಗ್ತಿದೆ ಅಂತ ಹೇಳ್ತಿದ್ದೀರಿ. ಅದರಿಂದ ನನ್ನ ಮನಸ್ಸಿಗೆ ತುಂಬ ಸಂತೋಷ ಆಗಿದೆ ಮತ್ತು ಮತ್ತಷ್ಟು ವಿಚಾರಗಳನ್ನು ನಾನು ನಿಮಗೆ ಕೊಡಬೇಕು ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಹಾಗಾಗಿ ಮತ್ತೆ ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಮತ್ತಷ್ಟು ಸುಪ್ತ ಪ್ರಜ್ಞೆಯ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ನೋಡಿ, ಸುಪ್ತ ಪ್ರಜ್ಞೆ ಸದಾಕಾಲ ಒಳಿತಿನೆಡೆಗೇನೆ ಇರುತ್ತೆ. ಅದು ಯಾವತ್ತೂ ಕೆಡುಕನ್ನು ಬಯಸೋದಿಲ್ಲ. ನಮ್ಮ ಜೀವನದ ತೊಂಬತ್ತು ಪರ್ಸೆಂಟ್ ನಮ್ಮ ಮಾನಸಿಕ ಬದುಕು ಸುಪ್ತ ಪ್ರಜ್ಞೆಯದಾಗಿರುತ್ತೆ. ನಾವು ಈ ಅದ್ಭುತ ಶಕ್ತಿಯನ್ನು ಅರಿತುಕೊಂಡು ಬಳಸ್ಕೊಳ್ಳದೆ ಹೋದ್ರೆ ನಮ್ಮ ಶಕ್ತಿಯನ್ನ ನಾವೇ ಅರಿಯದೆ ಒಂದು ಮಿತಿಯಲ್ಲೇ ಬದುಕ್ತೀವಿ. ನಮಗೆ ಏನ್ ಬೇಕಾದ್ರೂ ಸಾಧನೆ ಮಾಡುವಂತಹ ಶಕ್ತಿ ಇದೆ, ಅದು ನಮ್ಮೊಳಗಡೆನೆ ಇದೆ. ಆದ್ರೆ ನಾವು ಅದನ್ನ ಯಾವಾಗ ಅರಿತುಕೊಳ್ಳೋದಿಲ್ಲ, ಆಗ ನಾವು ಒಂದು ಮಿತಿನಲ್ಲೇ ಬದುಕಿ ಕಾಲವಾಗಿ ಹೋಗ್ತೀವಿ. ಮತ್ತೆ ದೇವ್ರು ನಮ್ಗೇನು ಒಳ್ಳೇದ್ ಮಾಡ್ಲಿಲ್ಲ ಅಂತ ಹೇಳಿ ದೇವರನ್ನ ಬೈಕೊಳ್ತೀವಿ. ಇದು ತಪ್ಪು. ನಮ್ಮ ಶಕ್ತಿಯನ್ನ, ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯನ್ನ ಅರಿತುಕೊಂಡಾಗ ನಾವು ಏನ್ ಬೇಕಾದ್ರೂ ಸಾಧನೆ ಮಾಡೋದಿಕ್ಕೆ ಸಾಧ್ಯ ಇದೆ. ನಮ್ಮ ಸುಪ್ತ ಪ್ರಜ್ಞೆಯ ಪ್ರಕ್ರಿಯೆಗಳು ಯಾವಾಗಲೂ ಕೂಡ ಸೃಜನಾತ್ಮಕ ಬದುಕಿನತ್ತಲೇ ಇರ್ತವೆ. ನಮ್ಮ ಸುಪ್ತ ಪ್ರಜ್ಞೆ ನಮ್ಮ ಶರೀರದ ನಿರ್ಮಾತೃವಾಗಿರುತ್ತೆ ಮತ್ತೆ ಶರೀರದ ಎಲ್ಲಾ ಮಹತ್ವಪೂರ್ಣ ಕಾರ್ಯಗಳನ್ನ ಇದು ನಿಭಾಯಿಸುತ್ತೆ. ಇದು ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆಯೂ ಸಹ ಕೆಲಸ ಮಾಡ್ತಿರುತ್ತೆ. ಸದಾಕಾಲ ನಮಗೆ ಸಹಾಯ ಮಾಡೋದಿಕ್ಕೆ, ನಮ್ಮನ್ನ ಕಷ್ಟ ತೊಂದರೆಗಳಿಂದ ರಕ್ಷಿಸೋದಿಕ್ಕೆ ಶ್ರಮಿಸ್ತಾ ಇರುತ್ತೆ. ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಅನಂತ ಶಕ್ತಿಯೊಡನೆ ಸದಾಕಾಲ ಸಂಪರ್ಕದಲ್ಲಿರುತ್ತೆ. ಅಂದ್ರೆ ಹಿರಿಯರು ಹೇಳ್ತಿರ್ತಾರಲ್ವಾ, ಮಕ್ಕಳು ದೇವರ ರೀತಿ ಬೆಳೀತಾ ಬೆಳೀತಾ ದೇವರಿಂದ ದೂರ ಸರಿತಾರೆ ಅಂತ. ಮಕ್ಕಳು ದೇವ್ರ ತರ, ಆದ್ರೆ ಬೆಳೀತಾ ಬೆಳೀತಾ ಅವರಿಂದ ದೈವತ್ವ ಅನ್ನೋದು ದೂರ ಆಗುತ್ತೆ ಅಂತ. ಅದು ಹೇಗೆ ಅಂದ್ರೆ, ಚಿಕ್ಕ ಮಕ್ಕಳ ಸುಪ್ತ ಪ್ರಜ್ಞೆ ಬಹಳ ಶುಭ್ರವಾಗಿರುತ್ತೆ. ಅಲ್ಲಿ ಯಾವುದೇ ಭಯ, ಆತಂಕ, ಒತ್ತಡ, ನೋವು, ಅವಮಾನ, ಅಸೂಯೆ ಯಾವುದರ ಬ್ಲೂ ಪ್ರಿಂಟ್ ಕೂಡ ಇರೋದಿಲ್ಲ. ಹಾಗಾಗಿ ಯೂನಿವರ್ಸ್ನೊಂದಿಗೆ ಇವರು ಹತ್ತಿರದ ಸಂ ಸಂಬಂಧವನ್ನು ಹೊಂದಿರ್ತಾರೆ. ಬೆಳೀತಾ ಬೆಳೀತಾ ನಮ್ಮ ಜೀವನದ ಅನುಭವದಿಂದ ನಾವು ಏನನ್ನು ಪಡಿತಾ ಹೋಗ್ತೇವೆ ಅದೆಲ್ಲವೂ ಕೂಡ ಸುಪ್ತ ಪ್ರಜ್ಞೆಯಲ್ಲಿ ರಿಜಿಸ್ಟರ್ ಆಗ್ತಾ ಹೋಗುತ್ತೆ. ಆ ನೆಗೆಟಿವಿಟಿಯಿಂದ ತುಂಬಿರುವಂತಹ ನಮ್ಮ ಸುಪ್ತ ಪ್ರಜ್ಞೆ ಕ್ಷೋಭೆಗೆ ಒಳಗಾಗಿ ವಿಶ್ವಶಕ್ತಿಯ ಸಂಪರ್ಕದಿಂದ ದೂರ ಸರಿತಾ ಹೋಗುತ್ತೆ. ಆದರೆ ಸುಪ್ತ ಪ್ರಜ್ಞೆ ಸದಾಕಾಲ ಬದುಕಿಗಾಗಿನೇ ತುಡಿತಾ ಇರುತ್ತೆ. ಉದಾತ್ತವಾದ ಜೀವನದ ಮಹತ್ವಾಕಾಂಕ್ಷೆಗಳು, ಪ್ರೇರಣೆಗಳು ಮತ್ತು ಕನಸುಗಳು ಸುಪ್ತ ಪ್ರಜ್ಞೆಯಿಂದಲೇ ಉತ್ಪನ್ನವಾಗೋದು. ನಮ್ಮ ಸುಪ್ತ ಪ್ರಜ್ಞೆ ನಮ್ಮಲ್ಲಿ ಅಂತರ್ಜ್ಞಾನ, ಆವೇಗ, ಅನುಭೂತಿ, ಸಂಕೇತ, ಮನೋಭಿಲಾಷೆ ಮತ್ತು ವಿಚಾರಗಳ ರೂಪದಲ್ಲಿ ಹೊರಹೊಮ್ತಾ ಇರುತ್ತೆ. ಅದು ಸದಾಕಾಲ ನಮ್ಮನ್ನ ಪ್ರೇರೇಪಿಸುತ್ತೆ. ಎದ್ದೇಳು, ಕಷ್ಟದಿಂದ ನೋವಿಂದ ಪಾರಾಗು, ಬೆಳವಣಿಗೆ ಹೊಂದು, ಮುಂದಕ್ಕೆ ಸಾಗು, ಜೀವನದ ಸಂತೋಷಗಳನ್ನು ಅನುಭವಿಸು ಮತ್ತು ಹೆಚ್ಚು ಹೆಚ್ಚು ಉನ್ನತ ಮಟ್ಟಕ್ಕೆ ಹೋಗು ಅಂತ ಹೇಳಿ ಅದು ಸದಾಕಾಲ ನಮ್ಗೆ ಹೇಳ್ತಾ ಇರುತ್ತೆ.
ಇತರರನ್ನ ಪ್ರೀತಿಸೋ ಅಂತಹ ಮತ್ತು ರಕ್ಷಿಸುವಂತಹ ಇಚ್ಛೆ ಸುಪ್ತ ಪ್ರಜ್ಞಾ ಮನಸ್ಸಿನ ಆಳದಿಂದ ಬರುತ್ತೆ. ಉದಾಹರಣೆಗೆ ಹೇಳ್ಬೇಕು ಅಂತ ಹೇಳಿದ್ರೆ, ಒಮ್ಮೆ ಸ್ಯಾನ್ ಫ್ರಾನ್ಸಿಸ್ಕೋದಲ್ಲಿ ಭೀಕರವಾದಂತಹ ಭೂಕಂಪ ಮತ್ತೆ ಅಗ್ನಿ ದುರಂತ ಸಂಭವಿಸ್ತಂತೆ. ಆಗ ದೀರ್ಘಕಾಲದಿಂದ ಬೆಡ್ ರಿಡನ್ ಆಗಿದ್ದಂತಹ, ಅಂಗವಿಕಲರಾಗಿದ್ದಂತಹ ವ್ಯಕ್ತಿಗಳು ಮಹಿಳೆಯರು ಮತ್ತು ಮಕ್ಕಳ ಜೀವ ರಕ್ಷಣೆ ಮಾಡೋದಿಕ್ಕೆ ತಮ್ಮೆಲ್ಲಾ ಶಕ್ತಿ ಸಾಮರ್ಥ್ಯಗಳನ್ನ ಬಳಸಿ ಹೋರಾಟ ಮಾಡಿದ್ರು. ಬೇರೆಯವರನ್ನ ರಕ್ಷಿಸೋದಕ್ಕೆ ಯಾವ ತ್ಯಾಗಕ್ಕೂ ಕೂಡ ಸಿದ್ಧರಾಗುವಂತಹ ಪ್ರಬಲವಾದ ಇಚ್ಛೆ ಅವರಲ್ಲಿ ಜಾಗೃತವಾಗಿದ್ದರಿಂದ ಸುಪ್ತ ಪ್ರಜ್ಞೆ ಅದಕ್ಕೆ ಅನುಗುಣವಾಗಿ ಅವರಿಗೆ ಶಕ್ತಿಯನ್ನ ನೀಡಿತು. ಅವರು ಆ ಕಾರ್ಯಗಳನ್ನ ಮಾಡೋದಕ್ಕೆ ಸಾಧ್ಯ ಆಯ್ತು. ಅಂತಂದ್ರೆ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂತಂದ್ರೆ, ನಮ್ಮಲ್ಲಿರುವಂತಹ ಸುಪ್ತ ಪ್ರಜ್ಞೆ ಯಾವಾಗ್ಲೂ ಕೂಡ ಒಳಿತಿನೆಡೆಗೆನೆ ಇರುತ್ತೆ ಅಂತ ಹೇಳಿ. ಮಹಾನ್ ಕಲಾಕಾರರು, ಸಂಗೀತಜ್ಞರು, ಕವಿಗಳು, ಲೇಖಕರು ತಮ್ಮ ಸುಪ್ತ ಪ್ರಜ್ಞಾ ಶಕ್ತಿಯೊಂದಿಗೆ ತಾದಾತ್ಮ್ಯವನ್ನು ಹೊಂದಿರ್ತಾರೆ ಮತ್ತು ಸುಪ್ತ ಪ್ರಜ್ಞೆಯಿಂದ ಪ್ರೇರಿತರಾಗ್ತಿರ್ತಾರೆ. ಖ್ಯಾತ ಲೇಖಕರಾದಂತಹ ರಾಬರ್ಟ್ ಲೂಯಿಸ್ ಸ್ಟೀವನ್ಸನ್ ಅವರು ನಿದ್ದೆಗೆ ಜಾರೋದಿಕ್ಕೆ ಮುನ್ನ ತಮ್ಮ ಸುಪ್ತ ಪ್ರಜ್ಞೆಗೆ ಆ ನಿದ್ದೆ ಸಮಯದಲ್ಲಿ ತನಗೆ ಕತೆಗಳನ್ನ ಹುಡುಕಿ ಹೇಳುವಂತೆ ಸಲಹೆಯನ್ನ ನೀಡಿ ನಿದ್ರಿಸ್ತಿದ್ರಂತೆ. ಯಾವ್ದಾದ್ರು ಒಂದು ಒಳ್ಳೆ ಕತೆ ಇದ್ರೆ ಹುಡುಕಿ ನನಗೆ ಕೊಡು ಅಂತ ಹೇಳ್ಬಿಟ್ಟು. ಅವರ ಸುಪ್ತ ಪ್ರಜ್ಞೆ ಹೇಗ್ ಕೆಲಸ ಮಾಡ್ತಿತ್ತು ಅಂತ ಹೇಳಿದ್ರೆ, ಹೊಸ ಹೊಸ ಕತೆಗಳನ್ನ ಸುಪ್ತ ಪ್ರಜ್ಞೆ ಅವರ ಕನಸಿನಲ್ಲಿ ಕಂತು ಕಂತಾಗಿ ನೀಡ್ತಾ ಇತ್ತಂತೆ. ಇದರಿಂದಾಗಿ ತಿಳಿದು ಬರೋದೇನಂದ್ರೆ, ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ನಮ್ ಒಂದ್ ನಮ್ಮ ಮಾಧ್ಯಮದ ಮೂಲಕ, ಅಂದ್ರೆ ನಮ್ಮನ್ನ ಬಳಸ್ಕೊಂಡು ಎಷ್ಟೊಂದು ಮಹತ್ವದ ತಿಳುವಳಿಕೆಯ ವಿಷಯಗಳನ್ನು ಹೊರಹೊಮ್ಮಿಸುತ್ತಲೆ ಅಲ್ವಾ? ಈ ಅಂಶಗಳು ನಮ್ಮ ಪ್ರಜ್ಞಾ ಮನಸ್ಸಿಗೆ ತಿಳಿದೇ ಇರೋದಿಲ್ಲ. ಎಷ್ಟೋ ವಿಚಾರಗಳು ನಮ್ಮ ಪ್ರಜ್ಞಾ ಮನಸ್ಸಿಗೆ ಅದ್ರ ಬಗ್ಗೆ ನಮ್ಗೇನು ನಾಲೆಡ್ಜ್ ಇರೋದಿಲ್ಲ. ಆದ್ರೆ ಅದನ್ನ ನಾವು ಆ ಏನು ಹೊರಗಡೆ ಹಾಕ್ದಾಗನೇ ಗೊತ್ತಾಗುತ್ತೆ ಇದು ಎಲ್ಲಿತ್ತು ಈ ವಿಷಯ ಅಂತ ಹೇಳಿ. ಅಂದ್ರೆ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ನಮ್ಮನ್ನ ಮಾಧ್ಯಮವಾಗಿಸ್ಕೊಂಡು ಉತ್ತಮವಾದಂತಹ ವಿಚಾರಗಳನ್ನ ಸಮಾಜಕ್ಕೆ ಕೊಡ್ತಾ ಹೋಗುತ್ತೆ. ಹೀಗೆ ನಾನು ಅಷ್ಟೇನೆ, ಏನಾದ್ರು ಒಂದು ಈಗ ಸುಪ್ತ ಪ್ರಜ್ಞೆಯ ಬಗ್ಗೆ ಏನನ್ನ ನಾನು ನಿಮಗೆ ಹೇಳ್ಬೇಕು ಅಂತ ಹೇಳಿ ಅನ್ಕೊಂಡಾಗ ನನಗದು ಈ ವಿಚಾರಗಳನ್ನ ಹೇಳು, ಇದು ಇವ್ರಿಗೆ ಅನುಕೂಲ ಆಗ್ಬೋದು ಅಂತ ಹೇಳಿ ನನಗೆ ಪ್ರೇರಣೆ ಆಗುತ್ತೆ. ನಾನು ಕೂತ್ಕೊಂಡು ಅದನ್ನ ಬರೀತೀನಿ, ನಂತರ ನಿಮ್ಗೆ ಹೇಳ್ತೀನಿ. ಅಂದ್ರೆ ಅದ್ರ ಬಗ್ಗೆ ನನಗೆ ಅಷ್ಟೊಂದು ಪ್ರಜ್ಞಾವಸ್ಥೆನಲ್ಲಿ ನಾಲೆಡ್ಜೇ ಇರೋದಿಲ್ಲ. ಆದ್ರೆ ಸುಪ್ತ ಪ್ರಜ್ಞೆ ನನಗೆ ಅದನ್ನ ಏನು ಮೋಟಿವೇಟ್ ಮಾಡುತ್ತೆ, ಆಗ ನನ್ಗನ್ಸುತ್ತೆ, ಓಹ್, ಈ ಅಂಶಗಳನ್ನ ಕೊಟ್ರೆ ಸಮಾಜಕ್ಕೆ ತುಂಬಾ ಉಪಯೋಗ ಆಗುತ್ತೆ ಅಂತ ಹೇಳಿ. ಹೀಗೆ ಸುಪ್ತ ಪ್ರಜ್ಞೆ ಯಾವುದೋ ಒಂದು ಮಾಧ್ಯಮವನ್ನ ಬಳಸ್ಕೊಂಡು ಉನ್ನತವಾದ ವಿಚಾರಗಳನ್ನ ಸಮಾಜಕ್ಕೆ ಕೊಡ್ತಾ ಹೋಗುತ್ತೆ. ಶರೀರವನ್ನ ನಿಯಂತ್ರಿಸುವಲ್ಲಿ ಮೆದುಳು ಮತ್ತೆ ಮನಸ್ಸಿನ ಕಾರ್ಯಗಳನ್ನ ನಾವೀಗ ನೋಡ್ತಾ ಹೋಗೋಣ. ನಮ್ಮ ಪ್ರಜ್ಞಾ ಮತ್ತೆ ಸುಪ್ತ ಪ್ರಜ್ಞಾ ಮನಸ್ಸಿನ ನಡುವಿನ ಪರಸ್ಪರ ಆಂತರಿಕ ಕ್ರಿಯೆಗೆ ಅದಕ್ಕೆ ಸಂಬಂಧಿಸಿದಂತಹ ನರವ್ಯೂಹಗಳ ನಡುವೆ ಪರಸ್ಪರ ಆಂತರಿಕ ಕ್ರಿಯೆಯ ಅವಶ್ಯಕತೆ ಇರುತ್ತೆ. ಸೆರೆಬ್ರೋಸ್ಪೈನಲ್ ಅಥವಾ ಸ್ವ ಇಚ್ಛೆಯ ರಚನೆಯ ಪ್ರಜ್ಞಾ ಮನಸ್ಸಿನ ಅಂಗವಾಗಿರುತ್ತೆ. ಸ್ವಯಂಚಾಲಿತವಾಗುವಂತಹ ಅವಯವಗಳು, ಉದಾಹರಣೆಗೆ ಹೃದಯ, ಶ್ವಾಸಕೋ ಶ್ವಾಸಕೋಶ, ಕಿಡ್ನಿ ಇತ್ಯಾದಿ, ಇವೆಲ್ಲ ಕೂಡ ಅನೈಚ್ಛಿಕ ಸ್ನಾಯುಗಳು, ಅಂಗಗಳು, ಇವೆಲ್ಲ ಸುಪ್ತ ಪ್ರಜ್ಞಾ ಮನಸ್ಸಿನ ಅಂಗವಾಗಿರ್ತವೆ. ಅಂದ್ರೆ ನಾವು ನಮ್ಮ ಇಚ್ಛೆಯಿಂದ ಏನು ನಮ್ಮ ಅಂಗಾಂಗಗಳನ್ನ ಬಳಸ್ತೀವಿ ಅವೆಲ್ಲನೂ ಕೂಡ ಪ್ರಜ್ಞಾ ಮನಸ್ಸಿನ ಒಂದು ಆ.
ಹಿಡಿತದಲ್ಲಿರುತ್ತೆ. ನಮ್ಮ ಇಚ್ಛೆ ಇಲ್ಲದೆ ಕೆಲಸ ಮಾಡ್ತವೆ ನೋಡಿ, ಅವೆಲ್ಲನೂ ಕೂಡ ಸುಪ್ತ ಪ್ರಜ್ಞಾ ಮನಸ್ಸಿನ ಹಿಡಿತದಲ್ಲಿರ್ತದೆ. ಸ್ವ ಇಚ್ಛೆಯ ರಚನೆಯ ಮೂಲಕ ನಾವು ನಮ್ಮ ಶಾರೀರಿಕ ಇಂದ್ರಿಯಗಳ ಅನುಭೂತಿಯನ್ನ ಪಡಿತಾ ಹೋಗ್ತೀವಿ ಮತ್ತು ಶರೀರದ ಆಗುಹೋಗುಗಳನ್ನ ಸ್ವ ಇಚ್ಛೆಯಿಂದ ನಿಯಂತ್ರಿಸ್ತೀವಿ. ಈ ಸಿಸ್ಟಮ್ನ ನಿಯಂತ್ರಣ ಕೇಂದ್ರ ಅಂದ್ರೆ ನಮ್ಮ ಪ್ರಜ್ಞಾ ಮನಸ್ಸಿನ ನಿಯಂತ್ರಣ ಕೇಂದ್ರ ನಮ್ಮ ಮಸ್ತಿಷ್ಕದ ಸೆರೆಬ್ರಲ್ ಕಾರ್ಟೆಕ್ಸ್ನಲ್ಲಿರುತ್ತೆ. ಸ್ವಯಂಚಾಲಿತ ಅಥವಾ ಅನೈಚ್ಛಿಕ ವ್ಯವಸ್ಥೆಯ ನಿಯಂತ್ರಣ ಮಸ್ತಿಷ್ಕ ಮಸ್ತಿಷ್ಕದ ಸೆರಿಬೆಲಮ್ ಅಂದ್ರೆ ಬ್ರೈನ್ ಸ್ಟಮ್ ಮತ್ತು ಎಮಿಗ್ಡಲಾದಲ್ಲಿ ಇರುತ್ತೆ. ಈ ಭಾಗಗಳು ಶರೀರದ ಮಹತ್ವಪೂರ್ಣವಾದ ವ್ಯವಸ್ಥೆಗಳೊಂದಿಗೆ ತಮ್ಮ ಸಂಪರ್ಕವನ್ನ ಇಟ್ಟುಕೊಂಡಿರ್ತವೆ ಮತ್ತು ಅವು ಪ್ರಜ್ಞಾ ಮನಸ್ಸು ಜಾಗೃತವಿರಲಿ ಇಲ್ಲದೆ ಇರಲಿ ಅದರ ಮಹತ್ವಪೂರ್ಣವಾದಂತಹ ಕಾರ್ಯಗಳಲ್ಲಿ ಸಹಾಯ ಮಾಡ್ತಾ ಇರ್ತವೆ. ಅಂದ್ರೆ ನಾವು ನಿದ್ರೆ ಹೋಗಿರ್ತೀವಿ, ಆಗ ನಮ್ಮ ಪ್ರಜ್ಞಾ ಮನಸ್ಸು ಜಾಗೃತವಾಗಿರೋದಿಲ್ಲ. ಆದ್ರೆ ನಮ್ಮ ಹೃದಯ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಕಿಡ್ನಿ ಇರ್ಬೋದು, ಅವೆಲ್ಲನೂ ಕೂಡ ತಮ್ಮಷ್ಟಕ್ಕೆ ತಾವು ತಮ್ಮ ಕೆಲಸವನ್ನ ಮಾಡ್ತಾ ಇರ್ತವೆ. ಅಂದ್ರೆ ಅದು ಯಾರ ಒಂದು ನಿರ್ದೇಶನದಂತೆ ಕೆಲಸ ಮಾಡ್ತವೆ? ಸುಪ್ತ ಪ್ರಜ್ಞಾ ಮನಸ್ಸಿನ ನಿರ್ದೇಶನದಂತೆ ಕೆಲಸ ಮಾಡ್ತಾ ಇರುತ್ತವೆ. ಪ್ರಜ್ಞಾ ಮತ್ತು ಸುಪ್ತ ಪ್ರಜ್ಞಾ ಮನಸ್ಸುಗಳು ಬೇರೆ ಬೇರೆಯಾಗಿ ಇಲ್ವೇ ಒಂದಾಗಿ ಕೆಲಸ ಮಾಡಬಲ್ವು. ಉದಾಹರಣೆಗೆ, ಅಪಾಯದ ಸೂಚನೆ ಸೆರೆಬೆಲಂನ ಸ್ವಿಚಿಂಗ್ ಕೇಂದ್ರಕ್ಕೆ ತಲುಪಿದಾಗ ಆ ಸಂದೇಶ ಪ್ರಜ್ಞಾ ಕಾರ್ಟೆಕ್ಸ್ ಮತ್ತು ಸುಪ್ತ ಪ್ರಜ್ಞೆಯ ಎಮಿಗ್ಡಲಾ ಎರಡಕ್ಕೂ ಕೂಡ ಕಳಿಸಲ್ಪಡುತ್ತೆ. ಇದರಿಂದಾಗಿ ಪ್ರಜ್ಞಾ ಮನಸ್ಸು ಬಾಹ್ಯವಾಗಿರುವಂತಹ ಅಪಾಯವನ್ನ ಗುರುತಿಸಿದ್ರೆ ಸುಪ್ತ ಪ್ರಜ್ಞಾ ಮನಸ್ಸು ಅದಕ್ಕೆ ರಕ್ಷಣಾತ್ಮಕ ವ್ಯವಸ್ಥೆಯನ್ನ ರೂಪಿಸುತ್ತೆ. ಇದು ಸಣ್ಣ ಸಮಸ್ಯೆಗಳಿಂದ ಮೊದಲುಗೊಂಡು ಗಂಭೀರವಾದ ಸಮಸ್ಯೆಗೂ ಕೂಡ ಅನ್ವಯ ಆಗತ್ತೆ. ಅಂದ್ರೆ ಪ್ರಜ್ಞಾ ಮನಸ್ಸಿನ ಮೂಲಕ ನಾವು ಸಮಸ್ಯೆಯನ್ನ ಗ್ರಹಿಸ್ತೀವಿ, ಮತ್ತೆ ಸುಪ್ತ ಪ್ರಜ್ಞಾ ಮನಸ್ಸು ನಮಗೆ ಅದಕ್ಕೆ ಸೊಲ್ಯೂಷನ್ ಅನ್ನ ಕೊಡತ್ತೆ. ನಮ್ಮ ಪ್ರಜ್ಞಾ ಮನಸ್ಸು ಯಾವುದೇ ವಿಚಾರವನ್ನ ಗ್ರಹಿಸಿದಾಗ ಅದಕ್ಕೆ ಸಮಾನಾಂತರವಾಗಿ ನಮ್ಮ ಸ್ವ ಇಚ್ಛೆಯ ನರವ್ಯೂಹದ ಒಂದು ವ್ಯವಸ್ಥೆಯಲ್ಲಿ ವಿದ್ಯುತ್ ಸಂವೇದಗಳ ಸರಣಿ ಉತ್ಪನ್ನವಾಗುತ್ತೆ. ಅದಕ್ಕೆ ಅನುಗುಣವಾದಂತಹ ವಿದ್ಯುತ್ ಸಂಚಾರ ನಮ್ಮ ಸ್ವಯಂಚಾಲಿತ ನರವ್ಯೂಹದಲ್ಲಿ ಉಂಟಾಗಿ ರಚನಾತ್ಮಕ ಮಾಧ್ಯಮವಾದ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ರವಾನಿಸಲ್ಪಡುತ್ತೆ. ನಮ್ಮ ಆಲೋಚನೆಗಳು ವಸ್ತುಗಳಾಗಿ ನಮ್ಮ ಕಣ್ಣ ಮುಂದೆ ಕಾಣಿಸಿಕೊಳ್ತವೆ. ಉದಾಹರಣೆಗೆ, ನೀವು ನಾನೀಗ ಚಿಟ್ಟೆಗಳನ್ನ ನೋಡ್ಬೇಕು ಅಂತ ಹೇಳಿ ಗಾಢವಾಗಿ ಆಲೋಚನೆ ಮಾಡಿ. ಕೆಲವೇ ಕ್ಷಣಗಳಲ್ಲಿ ನಿಮ್ಮ ಮುಂದೆ ಚಿಟ್ಟೆಗಳು ಕಾಣಿಸಿಕೊಂಡೇ ಕಾಣಿಸ್ಕೊಳ್ತವೆ. ನೀವು ಹೊರಗಡೆ ಇದ್ರೆ ಉದ್ಯಾನವನದಲ್ಲಿ ಗಿಡಗಳ ಮಧ್ಯದಲ್ಲಿ ಕಾಣಿಸ್ಬಹುದು. ಇಲ್ಲ ನೀವು ಮನೆ ಒಳಗಡೆ ಇದ್ದೀರಿ ಅಂತಂದ್ರೆ ಯಾವ್ದಾದ್ರು ಚಿತ್ರದ ರೂಪದಲ್ಲಿ ನೋಡ್ಬಹುದು, ಟಿವಿ ಸ್ಕ್ರೀನ್ ಅಲ್ಲಿ ನೋಡ್ಬೋದು, ನಿಮ್ಮ ಮೊಬೈಲ್ ಸ್ಕ್ರೀನ್ ಅಲ್ಲಿ ನೋಡ್ಬಹುದು. ಈ ರೀತಿನಲ್ಲಿ ನಾವು ಏನನ್ನ ಗಾಢವಾಗಿ ಅಂದ್ಕೊಳ್ತೀವಿ ಅದನ್ನ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಗ್ರಹಿಸ್ಕೊಳ್ತು ಅಂತ ಹೇಳಿದ್ರೆ ಅದನ್ನ ನಮ್ಮ ಕಣ್ಣ ಮುಂದೆ ವಸ್ತು ರೂಪದಲ್ಲಿ ತಂದು ನಿಲ್ಲಿಸ್ಬಿಡುತ್ತೆ. ಇದು ಖಂಡಿತವಾಗ್ಲೂ ಆಗುತ್ತೆ, ನೀವು ಕೂಡ ಪ್ರಯತ್ನ ಪಟ್ಟು ನೋಡಿ.
ಶರೀರ ಸಂರಕ್ಷಣೆಯ ಶ- ಸ- ಶರೀರ ಸಂರಕ್ಷಣೆಯಲ್ಲಿ ಬುದ್ಧಿ ವ್ಯವಸ್ಥೆ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ ನೆನ್- ನಾ- ನಾವೀಗ ನೋಡ್ತಾ ಹೋಗೋಣ. ನಾವು ನಮ್ಮ ದೇಹ ರಚನೆ ಅಧ್ಯಯನ ಮಾಡಿದಾಗ ತಿಳಿಯುತ್ತೆ, ಕಣ್ಣು, ಕಿವಿ, ಹೃದಯ, ಯಕೃತ್ ಮುಂತಾದಂತಹ ಅವಯವಗಳು ಪರಸ್ಪರ ಸಹಕಾರದೊಂದಿಗೆ ಕೆಲಸ ಮಾಡುವ ಒಂದು ಸಾಮೂಹಿಕ ಬುದ್ಧಿಯ ನಿರ್ಮಾಣ ಮಾಡ್ಕೊಂಡಿದ್ದಾವೆ ಅಥವಾ ಈ ರೀತಿ ಮಾಡಲ್ಪಟ್ಟಿದೆ ಅಂತ ಹೇಳಿ. ಹೀಗಾಗಿ ಇವುಗಳ ನಡುವೆ ಒಂದು ಒಳ್ಳೆಯ ಕೋಆರ್ಡಿನೇಷನ್ ಇದೆ ಮತ್ತು ಅವು ಮಾಸ್ಟರ್ ಮೈಂಡ್ನ ಸಲಹೆಗಳನ್ನ ಪಾಲಿಸೋದಕ್ಕೆ ಯಾವಾಗ್ಲೂ ಸನ್ನದ್ಧವಾಗಿರ್ತವೆ. ಉದಾಹರಣೆಗೆ, ನೀವು ನಿಮ್ಮ ದೇಹಕ್ಕೆ ಅಷ್ಟೇನೂ ಉತ್ತಮವಲ್ಲದ ಆಹಾರವನ್ನ ಸೇವಿಸಿದ್ದೀರಿ, ಯಾವುದೋ ಒಂದು ಜಂಕ್ ಫುಡ್ ಅನ್ನ ಸೇವನೆ ಮಾಡ್ಬಿಟ್ಟಿದ್ದೀರಿ ತುಂಬಾ ಆಸೆ ಪಟ್ಟು, ಮತ್ತೆ ನಿಮಗೆ ಗೊತ್ತಿದೆ ಅದರಿಂದ ನಿಮ್ಮ ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ, ಇದನ್ನ ತಿಂದ್ರೆ ಖಂಡಿತವಾಗ್ಲೂ ನಿಮ್ಗೆ ಏನೋ ಒಂದ್ ತೊಂದರೆ ಆಗುತ್ತೆ ಅನ್ನೋದು ನಿಮಗೆ ಗೊತ್ತಿದೆ, ಆದ್ರೂ ಕೂಡ ಸೇವನೆ ಮಾಡ್ಬಿಟ್ಟಿದ್ದೀರಿ. ಆದ್ರೆ ನಿಮ್ಮ ಸುಪ್ತ ಪ್ರಜ್ಞೆಗೆ ನೀವೀಗ ಒಂದ್ ಸಲಹೆಯನ್ನ ಕೊಡಬಹುದು. ಏನ್ ಸಲಹೆ ಕೊಡ್ಬೋದು? ನೀವು ತಿಂತಾ ಇರುವಂತ ಆಹಾರದಿಂದ ನಿಮಗೆ ಒಳಿತೇ ಆಗುತ್ತೆ, ನೀವು ಆರೋಗ್ಯವಾಗಿರ್ತೀರಿ ಅಂತ. ನಾನ್ ತಿಂದಿರೋಂತ ಈ ಆಹಾರ ನನಗೆ ಯಾವುದೇ ರೀತಿ ಆ ಅಂದ್ರೆ ಯಾವುದೇ ನೆಗೆಟಿವ್ ವರ್ಡ್ಸ್ ಅನ್ನ ಬಳಸಬಾರ್ದು. ನಾನ್ ತಿಂದಂತ ಈ ಆಹಾರ ನನ್ನ ದೇಹಕ್ಕೆ ಒಳಿತನ್ನೇ ಮಾಡುತ್ತೆ, ನಾನು ತಿಂದಂತಹ ಈ ಆಹಾರ ನನ್ನ ದೇಹಕ್ಕೆ ಒಳಿತನ್ನೇ ಮಾಡುತ್ತೆ ಅಂತ ಹೇಳಿ ನೀವು ಸದೃಢವಾಗಿ ಸದೃಢವಾದಂತಹ ಮನಸ್ಸಿನಿಂದ ಆ ಅದ ಆ ಒಂದು ಅಫರ್ಮೇಶನ್ ಅನ್ನ, ಆ ಮಾತುಗಳನ್ನ ನೀವು, ಆ ಆದೇಶವನ್ನ ನೀವು ನಿಮ್ಮ ಮನಸ್ಸಿಗೆ ನೀಡ್ತಾ ಹೋದ್ರಿ ಅಂತ ಹೇಳಿದ್ರೆ, ಆ ಒಂದೆರಡು ನಿಮಿಷ ಆ ರೀತಿ ಆದೇಶವನ್ನ ನೀವು ನಿಮ್ಮ ಸುಪ್ತ ಪ್ರಜ್ಞೆಗೆ ನೀಡಿದ್ರಿ ಅಂತ ಹೇಳಿದ್ರೆ ನೀವೊಂದು ಅದ್ಭುತವನ್ನ ನೋಡ್ತೀರಿ. ನಿಮ್ಮ ಆರೋಗ್ಯಕ್ಕೆ ತೊಂದರೆ ಉಂಟು ಮಾಡ್ತಾ ಇದ್ದಂತ ಅಂತಹ ಆಹಾರವನ್ನ ತಿಂದ ನಂತರವೂ ಸಹ ನಿಮ್ಮ ಆರೋಗ್ಯದಲ್ಲಿ ಯಾವುದೇ ವ್ಯತ್ಯಾಸವಾಗದೆ ನೀವು ಆರೋಗ್ಯವಾಗಿರ್ತೀರಿ. ಹಾಗಂತ ಪ್ರತಿದಿನ ನಿಮ್ಮ ಶರೀರ ಧರ್ಮಕ್ಕೆ ವಿರುದ್ಧವಾದಂತ ಆಹಾರ ಸೇವಿಸಿ ಈ ರೀತಿ ಹೇಳ್ಕೊಳ್ಬಾರ್ದು, ಅದು ಚೀಟಿಂಗ್ ಆಗುತ್ತೆ ಅಲ್ವಾ? ಎಂದೋ ಒಂದಿನ ಅಂದ್ರೆ ಆ ಎಂದೋ ಒಂದಿನ ಆತರ ಮಾಡಿ ಆ ಹೇಳ್ಕೊಂಡ್ರೆ ಆಗ ಸುಪ್ತ ಪ್ರಜ್ಞೆ ಅದನ್ನ ಗ್ರಾಂಟೆಡ್ ಅಂತ ಹೇಳಿ ಕೊಟ್ಬಿಡುತ್ತೆ. ಹಾಗಾಗಿ ನಮ್ಮ ಸುಪ್ತ ಪ್ರಜ್ಞೆಗೆ ನಾವು ಕೊಡುವಂತಹ ಕಾಷನ್ ಇಂದ ನಾವ್ ಏನ್ ನೆಗೆಟಿವ್ ಆಗಿರೋದ್ನು ಕೂಡ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಬಹುದು. ನಮ್ಮ ಶರೀರದ ಒಂದೇ ಒಂದು ಜೀವಕೋಶದ ಅಧ್ಯಯನದಿಂದ ನಮ್ಮ ದೇಹದಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ತಿಳ್ಕೊಳ್ಳೋದಿಕ್ ಸಾಧ್ಯ ಆಗುತ್ತೆ. ಈಗ ಅನ್ನ ಬೇಯ್ಬೇಕಾದ್ರೆ ನಾವ್ ಒಂದಗ್ಲ ಅನ್ನವನ್ನ ಮುಟ್ಟಿ ನೋಡಿದಾಗ ಇಡೀ ಪಾತ್ರೆ ಅನ್ನ ಬೆಂದಿದ್ಯೋ ಇಲ್ವೋ ಅಂತ ಗೊತ್ತಾಗುತ್ತಲ್ಲ, ಹಾಗೆ ಅದೇ ರೀತಿನಲ್ಲಿ ಪ್ರತಿ ಜೀವಕೋಶವು ಕೂಡ ನಮ್ಮ ಮನಸ್ಸಿನ ಕ್ರಿಯೆ ಮತ್ತೆ ಪ್ರತಿಕ್ರಿಯೆಗಳನ್ನ ತಿಳಿಸುತ್ತೆ. ಕಾಣದ ಶಕ್ತಿಯೊಂದು ಸದಾ ನಮ್ಮನ್ನ ಸಂರಕ್ಷಣೆ ಮಾಡ್ತಾ ಇದೆ ಅನ್ನುವಂತಹ ಹಿರಿಯರ ಮಾತನ್ನ ನೀವು ಕೇಳಿರಬಹುದು. ಅದ್ರಷ್ಟಕ್ಕೆ ಅದನ್ನ ಬಿಟ್ಬಿಟ್ರು ಕೂಡ, ಅಂದ್ರೆ ಯಾವುದೇ ರೀತಿ ಪಾಸಿಟಿವ್ ಸಲಹೆಗಳನ್ನ ನೀಡದೇ ಇದ್ರೂ ಸಹ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಎಲ್ಲಿವರೆಗೂ ಅಂತ ಹೇಳಿದ್ರೆ ನಮ್ಮ ಪ್ರಜ್ಞಾ ಮನಸ್ಸು ನಮ್ಮ ಪ್ರಜ್ಞಾ ಮನಸ್ಸು ಮಧ್ಯದಲ್ಲಿ ಹಸ್ತಕ್ಷೇಪ ಮಾಡೋವರ್ಗುನು ಅಲ್ಲಿ ಯಾವುದೇ ರೀತಿ ಸಮಸ್ಯೆನೂ ಇರೋದಿಲ್ಲ. ಪ್ರಜ್ಞಾ ಮನಸ್ಸು ಯಾವಾಗ್ಲೂ ಕೂಡ ಬಾಹ್ಯ ಅನುಭೂತಿ ಅಂದ್ರೆ ಪಡ್ಕೊಂಡಂತಹ ಅನುಭವಗಳು, ಕಂಡಿದ್ದು, ಕೇಳಿದ್ದು, ನೋಡಿದ್ದು, ಅನುಭವಿಸಿದ್ರ ಆಧಾರದ ಮೇಲೆ ನಮ್ಮಲ್ಲಿ ಒಂದ್ ರೀತಿ ಅಪನಂಬಿಕೆ, ಹೆದರಿಕೆ, ಅವಿಶ್ವಾಸದಂತಹ ನಕಾರಾತ್ಮಕ ಅಂಶಗಳನ್ನ ನಮ್ಮ ಸುಪ್ತ ಪ್ರಜ್ಞೆಗೆ ಬ್ಲೂ ಪ್ರಿಂಟ್ ರೂಪದಲ್ಲಿ ರವಾನಿಸ್ತಾ ಹೋಗುತ್ತೆ.
ಈ ಬ್ಲೂ ಪ್ರಿಂಟ್ಗೆ ಅನುಸಾರವಾಗಿ ನಮ್ಮ ಸುಪ್ತ ಪ್ರಜ್ಞಾ ಮನಸ್ಸು ಕೆಲಸ ಮಾಡುತ್ತೆ. ಉದಾಹರಣೆಗೆ ಈ ಕೊರೋನಾ ಸಮಯದಲ್ಲಿ ನೋಡಿರಬಹುದು, ಸಾಕಷ್ಟು ಸಾವು ನೋವುಗಳು ಉಂಟಾಯ್ತು. ಅಲ್ಲಿ ನಿಜವಾಗ್ಲೂ ಸಮಸ್ಯೆಯಿಂದ ಆ ಸತ್ತವ್ರಿಗಿಂತನೂ ಕೂಡ ಭಯ, ಆತಂಕ, ಅವ್ರೇನು ಟಿವಿನಲ್ಲಿ ನೋಡ್ತಾ ಇದ್ರು, ಕೇಳಿಸ್ಕೊಳ್ತಾ ಇದ್ರು, ಅದನ್ನ ತಮ್ಮ ಮನಸ್ಸಿಗೆ ಏನು ರವಾನೆ ಮಾಡ್ತಿದ್ರು, ಆ ಭಯದಿಂದಲೇ ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದಂಥವ್ರು ಅನೇಕ ಜನರಿದ್ದಾರೆ. ಆ ರೀತಿನಲ್ಲಿ ನಮ್ಮ ಮನಸ್ಸಿಗೆ ನಾವ್ ಯಾವ ಬ್ಲೂ ಪ್ರಿಂಟ್ ಅನ್ನ ಕೊಡ್ತೀವಿ ಅದನ್ನೇ ನಮ್ಮ ಸುಪ್ತ ಪ್ರಜ್ಞೆ. ನಾವು ಬ್ಲೂ ಪ್ರಿಂಟ್ ಅನ್ನು ಕೊಟ್ಮೇಲೆ ಅದೇ ತರ ಬಿಲ್ಡಿಂಗ್ ಕಟ್ಲೇಬೇಕಲ್ವಾ ಅದು. ಹಾಗಾಗಿ ಅದು ನಮ್ಮ ಭಯವನ್ನೇ ನಿಜವಾಗ್ಸುತ್ತೆ, ನಮ್ಮಲ್ಲಿರುವಂತಹ ಅಪನಂಬಿಕೆಯನ್ನ ಇನ್ನಷ್ಟು ಹೆಚ್ಚಾಗೋ ಹಾಗೆ ಮಾಡುತ್ತೆ. ನಿನ್ನಿಂದ ಏನೂ ಸಾಧ್ಯ ಇಲ್ಲ ಅನ್ನುವಂತಹ ಸಂದೇಶವನ್ನ ನಮ್ಗೆ ಕೊಡೋದಕ್ಕೆ ಪ್ರಾರಂಭ ಮಾಡ್ಬಿಡುತ್ತೆ. ಹಾಗಾಗಿ ಪ್ರಜ್ಞಾ ಮನಸ್ಸು ಸದಾಕಾಲ ಎಂತಹ ಬ್ಲೂ ಪ್ರಿಂಟ್ ಅನ್ನು ಕೊಡ್ಬೇಕು? ಶಾಂತಿ, ನಂಬಿಕೆ, ಸಂತೋಷದ, ಸಮೃದ್ಧಿಯ ಬ್ಲೂ ಪ್ರಿಂಟ್ ಅನ್ನ ಸುಪ್ತ ಪ್ರಜ್ಞೆಗೆ ರವಾನಿಸುವಂತೆ ಪ್ರ ಪ್ರಜ್ಞಾಪೂರ್ವಕವಾಗಿ ನಾವು ನೋಡ್ಕೊಳ್ಬೇಕು. ಹೇಗೆ ನಮ್ಮ ಸುತ್ತಮುತ್ತಲೂ ಕೂಡ ಕೆಟ್ಟದ್ದೇ ನಡೀತಿದೆ, ಹೇಗೆ ನಾವು ಒಳ್ಳೆಯ ಆಲೋಚನೆಗಳನ್ನ ಮಾಡೋದು ಅಂದ್ರೆ ಧನಾತ್ಮಕ ಚಿಂತನೆಗಳಿಂದ, ಅಂದ್ರೆ ಪಾಸಿಟಿವ್ ಥಿಂಕಿಂಗ್ ಇಂದ ನಾವು ಆ ರೀತಿನಲ್ಲಿ ಆಲೋಚನೆ ಮಾಡೋದಿಕ್ಕೆ, ನಮ್ಮ ಸುಪ್ತ ಪ್ರಜ್ಞೆಗೆ ಒಳ್ಳೆಯ ಆಲೋಚನೆಗಳನ್ನೇ ರವಾನಿಸೋದಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಬ್ರಹ್ಮಾಂಡ ಸದಾಕಾಲ ನಮ್ಗೆ ಒಳಿತನ್ನೇ ಮಾಡ್ತಾ ಇದೆ ಅನ್ನುವಂತಹ ದೃಢವಾದಂತಹ ವಿಶ್ವಾಸದಿಂದ ನಾವು ಅಂತಹ ಪಾಸಿಟಿವ್ ಆದಂತಹ ಥಿಂಕಿಂಗ್ಗಳನ್ನ ಮಾಡಬಹುದು. ಏನೇ ಇವಾಗ ನನಗೆ ಸಮಸ್ಯೆ ಬಂದಿರಬಹುದು, ಆದ್ರೆ ನಮ್ಗೆ ಒಳ್ಳೇದಾಗೇ ಆಗತ್ತೆ ಅಂತ ಹೇಳಿ ನಾವ್ ಯಾವಾಗ ದೃಢವಾಗಿ ನಂಬ್ತೀವಿ, ಆಗ ನಮ್ಮ ಮನಸ್ಸಿನಲ್ಲಿ ಒಳ್ಳೆಯ ಬ್ಲೂ ಪ್ರಿಂಟೇ ಮೂಡುತ್ತೆ. ಧ್ಯಾನದಿಂದ ಸದಾಕಾಲ ನಾವು ಒಳ್ಳೆಯ ಆಲೋಚನೆಗಳನ್ನೇ ಮಾಡಬಹುದು. ಹಾಗಾಗಿ ಪ್ರತಿದಿನ ಆ ಇಪ್ಪತ್ತು ನಿಮಿಷ ಅಥವಾ ಮೂವತ್ತು ನಿಮಿಷನಾದ್ರೂ ಧ್ಯಾನಕ್ಕೆ ತೊಡಗಿಸಿಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಮುಖ್ಯವಾಗಿ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಹೇಳೋಕ್ ಹೊರಟಿರುವಂತಹ ವಿಚಾರ ಏನು ಅಂದ್ರೆ, ಪ್ರತಿ ಹನ್ನೊಂದು ತಿಂಗಳಿಗೊಮ್ಮೆ ವಿಜ್ಞಾನಿಗಳ ಪ್ರಕಾರನೇ ಪ್ರತಿ ಹನ್ನೊಂದು ತಿಂಗಳಿಗೊಮ್ಮೆ ನಮ್ಮ ಶರೀರ ಹೊಸದಾಗತ್ತೆ. ಅಂದ್ರೆ ಅಲ್ಲಿವರೆಗೂ ನಿಮ್ಮ ದೇಹದಲ್ಲಿ ಆಗಿರೋದು, ಮನಸ್ಸಿನಲ್ಲಿರೋದೆಲ್ಲ ಡಿಲೀಟ್ ಆಗಿ ನೀವು ಒಬ್ಬ ಹೊಸ ವ್ಯಕ್ತಿ ಆಗ್ತೀರಿ, ಹೊಸದಾಗಿ ಹುಟ್ಟಿದಂತಹ ಮಗುವಿನಂತೆ. ಅಲ್ಲಿಂದ ಮುಂದಕ್ಕೆ ನೀವು ಎಂತಹ ಆಲೋಚನೆಗಳನ್ನ ಮಾಡ್ತೀರೋ ಅದೇ ರೀತಿ ಆಗ್ತಾ ಹೋಗ್ತೀರಿ. ಹಿಂದಿನದೆಲ್ಲ ಮರೆತು ಕ್ಷಮಿಸಿ ಮನಸ್ಸಿನಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸಂತೋಷ, ಪ್ರೀತಿಯನ್ನ ತುಂಬಿಕೊಂಡ್ರೆ ನೀವು ಅದ್ಭುತ ವ್ಯಕ್ತಿ ಆಗ್ತೀರಿ, ಕಾಯಿಲೆಗಳಿಂದ ಮುಕ್ತರಾಗ್ತೀರಿ, ಬ್ರಹ್ಮಾಂಡಕ್ಕೆ ಹತ್ತಿರವಾಗ್ತೀರಿ. ಯುನಿವರ್ಸ್ ಸಕಲ ಒಳಿತುಗಳನ್ನ ನಿಮಗೆ, ಅಂದ್ರೆ ಹೊಸದಾಗಿ ಹುಟ್ಟಿದಿರಲ್ವ ನೀವು, ನಿಮ್ಮ ಹೊಸ ಹುಟ್ಟಿಗೆ ಕೊಡುಗೆಯಾಗಿ ನೀಡುತ್ತೆ. ಬದಲಾಗಿ ನೀವು ಹಳೆಯ ನಿಮ್ಮ ಹಿಂದಿನ ಒಂದು ದಿನಗಳ ಭಯ, ಕ್ರೋಧ, ಅಸೂಯೆ ಮತ್ತೆ ದುರ್ಭಾವನೆಯ ವಿಚಾರಗಳನ್ನ ನಿಮ್ಮ ಮನಸ್ಸಿನಲ್ಲಿ ಬಿತ್ತಿದ್ರಿ ಮತ್ತೆ ಅಂತ ಹೇಳಿದ್ರೆ ಅದು ಅನಾರೋಗ್ಯ, ಅವಿಶ್ವಾಸ, ಸೋಲು, ಹತಾಶೆಯ ಫಲವನ್ನ ಕೊಡತ್ತೆ. ನಿಮ್ಮ ದೇಹ ಮತ್ತು ಆತ್ಮವನ್ನ ನೀವೇ ನಾಶ ನಾಶ ಮಾಡ್ಕೊಂಡಂತಹ ದೋಷಕ್ಕೆ ನೀವು ಗುರಿಯಾಗ್ತೀರಿ. ನಿಮಗ್ ಸಿಕ್ಕಂತಹ ಒಂದು ಒಳ್ಳೆ ಅವಕಾಶ, ಒಂದು ನಿಮ್ಗೆಲ್ಲ ಬದಲಾವಣೆ ಮಾಡ್ಕೊಂಡು ಎಲ್ಲ ಒಳಿತುಗಳನ್ನ ನಿಮ್ಮ ಜೀವನಕ್ಕೆ ತಂದ್ಕೊಳ್ಳುವಂತಹ ಒಳ್ಳೆ ಅವಕಾಶವನ್ನ ನೀವೇ ಕಳ್ಕೊಂಡ್ಬಿಡ್ತೀರಿ. ಹನ್ನೊಂದ್ ತಿಂಗಳು ಕಳಿಬೇಕಾದ್ರೆ ನೋಡೋಣ, ಅಲ್ಲಿವರೆಗೂ ನೆಗೆಟಿವ್ ಯೋಚನೆ ಮಾಡೋಣ, ಇನ್ನೇನ್ ಕಳೆದ್ಬಿಡ್ತಾ ಇದೆ ಅನ್ನೋ ಟೈಮಲ್ಲಿ ನಾವು ಪಾಸಿಟಿವ್ ಯೋಚನೆ ಮಾಡೋಣ ಅನ್ನೋ ಅನ್ನೋಂತಹ ಮನೋಭಾವನೆ ಬೇಡ. ಆ ಈ ಕ್ಷಣದಿಂದಲೇ ನಿಮ್ಮ ಮನಸ್ಸನ್ನ ಪಾಸಿಟಿವ್ ವಿಚಾರಗಳಿಂದ ತುಂಬಿಸ್ಕೊಳ್ಳಿ, ಎಲ್ಲ ಒಳಿತುಗಳನ್ನ ನಿಮ್ಮ ಕಡೆಗೆ ಸೆಳ್ಕೊಳ್ಳಿ. ಆರೋಗ್ಯಪೂರ್ಣ, ಜೀವಂತ ಮತ್ತೆ ಶಕ್ತಿಶಾಲಿ ಆಗೋದು ಸ್ವಾಭಾವಿಕ, ರೋಗಗ್ರಸ್ತರಾಗುವುದು ಅಸ್ವಾಭಾವಿಕ. ಸಾಮಾನ್ಯವಾಗಿ ಮಗು ಈ ಜಗತ್ತಿಗೆ ಬಂದಾಗ ಆರೋಗ್ಯವಾಗಿಯೇ ಇರುತ್ತೆ, ಆದ್ರೆ ಎಲ್ಲಾ ಅವಯವಗಳು ಪರಿಪೂರ್ಣವಾಗಿ ಕೆಲಸ ಮಾಡ್ತಿರ್ತವೆ. ಅಂದ್ರೆ ಬ್ರಹ್ಮಾಂಡದ ನಿಯಮದ ಪ್ರಕಾರ ಆರೋಗ್ಯ ಮತ್ತು ಶಕ್ತಿಶಾಲಿಯಾಗಿರೋದು ಸಾಮಾನ್ಯವಾದಂತಹ ವ್ಯವಸ್ಥೆ. ಆತ್ಮ ಸಂರಕ್ಷಣೆಯ ಅನುಭೂತಿ ಮಾನವ ಮಾನವ ಸ್ವಭಾವದ ಎಲ್ಲಕ್ಕೂ ಮಿಗಿಲಾದಂತಹ ಅನುಭೂತಿ. ಇದು ನಿಮ್ಮ ಸ್ವಭಾವದಲ್ಲಿರುವಂತಹ ಅತ್ಯಂತ ಶಕ್ತಿಶಾಲಿಯಾದಂತಹ ಅನುಭೂತಿ, ಸದಾ ಇರುವಂತಹ ಮತ್ತೆ ನಿರಂತರ ಕೆಲಸ ಮಾಡುವಂತಹ ಒಂದು ಸತ್ಯ ಇದು. ನಿಮ್ಮ ವಿಚಾರಗಳು ಮತ್ತು ವಿಶ್ವಾಸ ಸದಾಕಾಲ ನಿಮ್ಮನ್ನ ರಕ್ಷಿಸುವ ಜೀವನ ಸಿದ್ಧಾಂತದೊಂದಿಗೆ ಕೋಆರ್ಡಿನೇಟ್ ಆಗಿದ್ರೆ, ನಿಮ್ಮ ವಿಚಾರಗಳು ಆ ರೀತಿ ಪಾಸಿಟಿವ್ ಆಗಿದ್ರೆ ನಿಮ್ಮ ದೇಹದ ಅವಯವಗಳು ಹೆಚ್ಚು ಕ್ಷಮತೆಯಿಂದ ಚೆನ್ನಾಗಿ ಕೆಲಸ ಮಾಡ್ತವೆ. ಅಂದ್ರೆ ಹೆಚ್ಚು ಹೆಚ್ಚು ನೀವು ಎಷ್ಟು ಏಜ್ ಆದ್ರೂ, ಅರವತ್ತು ವಯಸ್ಸಾದ್ರೂ ಇನ್ನು ಮೂವತ್ತೈದು ನಲ್ವತ್ತರವ್ರ ತರ ಕಾಣಿಸ್ತೀರಿ. ಆ ಏಜ್ ನಿಮ್ಮ ಬಾಡಿ ಏಜ್ ಏನೇ ತೋರಿಸ್ತಿದ್ರು ಕೂಡ ನಿಮ್ಮ ಮನಸ್ಸು ಮತ್ತೆ ದೇಹದ ಏಜ್ ಕಡಿಮೆ ಇರುತ್ತೆ. ಆರೋಗ್ಯವಾಗಿರೋ ರೀತಿನಲ್ಲಿ ನಿಮ್ಮ ಅವಯವಗಳು ಕೆಲಸ ಮಾಡ್ತವೆ. ರೋಗ ಬರೋದು ಪ್ರಕೃತಿ ನಿಯಮಕ್ಕೆ ವಿರುದ್ಧವಾದುದು. ಪ್ರಕೃತಿ ನಮ್ಮನ್ನ ಕಾಯಿಲೆಯಿಂದ ನರಳಿ ಅಂತ ಹೇಳಿ, ಫೇಲ್ಯೂರ್ ಆಗಿ ಸದಾಕಾಲ ನರಳ್ತಾ ಇರಿ ಅಂತ ಹೇಳಿ ನಮ್ಮನೆ ಭೂಮಿಗೆ ತಂದಿಲ್ಲ. ಬದಲಾಗಿ ಆರೋಗ್ಯವಾಗಿರಿ, ಸಂತಸದಿಂದ ಇರಿ ಅಂತ ಹೇಳಿ ಹೇಳುತ್ತೆ. ಆದ್ರೂ ನಾವು ಅನಾರೋಗ್ಯಕ್ಕೆ ತುತ್ತಾಗಿದ್ದೇವೆ ಅಂತ ಹೇಳಿದ್ರೆ ಜೀವ ಪ್ರವಾಹದ ವಿರುದ್ಧ ನಾವು ಸಾಗ್ತಾ ಇದ್ದೀವಿ, ಅಂದ್ರೆ ನಾವೇನೋ ವಿರುದ್ಧವಾದದ್ದನ್ನ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅರ್ಥ. ಅದೇನಿರ್ಬೋದು ಅಂದ್ರೆ ನಕಾರಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅರ್ಥ. ಜೀವನದ ನಿಯಮ ವಿಕಾಸದ ನಿಯಮ ಆಗಿದೆ ಫ್ರೆಂಡ್ಸ್. ಪ್ರಕೃತಿ ಮೌನವಾಗಿ ಮೆಲ್ಲ ಮೆಲ್ಲನೆ ವಿಕಾಸ ಹೊಂದಿ ಈ ನಿಯಮವನ್ನ ಪ್ರಾಮಾಣೀಕರಿಸುತ್ತೆ. ಅಲ್ಲಿ ಏನೇ ನಡೀಲಿ, ಏನೇ ಆಗ್ಲಿ, ಏನೇ ಹೋಗ್ಲಿ, ಪ್ರಕೃತಿ ತನ್ನಷ್ಟಕ್ಕೆ ತಾನು ವಿಕಾಸ ಆಗ್ತಾ ಇರುತ್ತೆ. ಎಲ್ಲಿ ವಿಕಾಸ ಮತ್ತೆ ಅಭಿವ್ಯಕ್ತಿ ಇರುತ್ತದೆಯೋ ಅಲ್ಲಿ ಜೀವನ ಇರುತ್ತೆ. ಎಲ್ಲಿ ಜೀವನ ಇರು ಇದೆಯೋ ಅಲ್ಲಿ ಸಾಮರಸ್ಯ ಇರುತ್ತೆ, ಮತ್ತು ಎಲ್ಲಿ ಸಾಮರಸ್ಯ ಇರುತ್ತೋ ಅಲ್ಲಿ ಉತ್ತಮ ಆರೋಗ್ಯ ಇರುತ್ತೆ. ನಮ್ಮ ಯೋಚನೆಗಳು ಸುಪ್ತ ಪ್ರಜ್ಞಾ ಮನಸ್ಸಿನ ರಚನಾತ್ಮಕ ಸಿದ್ಧಾಂತಕ್ಕೆ ಸಾಮರಸ್ಯದಲ್ಲಿ ಇದ್ರೆ ನಾವು ಆರೋಗ್ಯಪೂರ್ಣ ಯಶಸ್ವಿ ವ್ಯಕ್ತಿಗಳಾಗ್ತೀವಿ. ಬದಲಾಗಿ ನಮ್ಮ ಆಲೋಚನೆಗಳು ಸಾಮರಸ್ಯ ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ರೆ ಅದು ಕರ್ಮದ ರೂಪದಲ್ಲಿ ಅಂಟಿಕೊಳ್ಳುತ್ತೆ, ನಮ್ಮನ್ನ ಸತಾಯಿಸುತ್ತೆ, ಚಿಂತಾಗ್ರಸ್ತರನ್ನಾಗಿ ಮಾಡುತ್ತೆ, ರೋಗಗಳನ್ನು ಉತ್ಪತ್ತಿ ಮಾಡುತ್ತೆ. ಇಷ್ಟೆಲ್ಲ ಆದ್ಮೇಲೂ ಅಂತಹ ನೆಗೆಟಿವ್ ಆಲೋಚನೆಗಳನ್ನ ತ್ಯಜಿಸದೆ ಹೋದಲ್ಲಿ ಮೃತ್ಯುವಿನ ವಶವಾಗ್ಬೇಕಾಗತ್ತೆ ಫ್ರೆಂಡ್ಸ್.
ಜೀವನದ ಯಾವ ಸೌಂದರ್ಯವನ್ನು ಕೂಡ ಅನುಭವಿಸದೆ ಯುನಿವರ್ಸ್ ಕೊಟ್ಟಂತಹ ಅವಕಾಶಕ್ಕೆ ಅವಮಾನ ಮಾಡಿ ನರಳಿ ನರಳಿ ಕೊನೆ ಉಸಿರೆಳೆಯಬೇಕಾಗತ್ತೆ. ಮತ್ತು ಇದೇ ನೆನಪುಗಳು ಜನ್ಮಾಂತರಕ್ಕೂ ಕೂಡ ಕರ್ಮಗಳಾಗಿ ಕಾಡುತ್ತೆ. ಇದು ಬೇಕಾ ನಮಗೆ? ಅಂತಹ ನೆಗೆಟಿವ್ ಆಲೋಚನೆಗಳು ನಮಗೆ ಬೇಕಾ? ಬೇಡ ಅಲ್ವಾ? ತ್ಯಜಿಸ್ಬಿಡಿ ಪಾಸಿಟಿವ್ ಆಗಿ. ಈ ಪರಿಸ್ಥಿತಿ ನಮಗೆ ಬೇಡ. ನಾವು ಭಗವಂತ ಕೊಟ್ಟಿರುವಂತಹ ಈ ಜೀವನವನ್ನ ಆಸ್ವಾದಿಸ್ಬೇಕು, ಆನಂದಿಸ್ಬೇಕು, ಪ್ರಕೃತಿಗೆ ಅನುಗುಣವಾಗಿ ಬದುಕಬೇಕು ಅಂತ ಹೇಳಿ ತೀರ್ಮಾನಿಸಿದ್ರೆ ಈ ಕ್ಷಣದಿಂದಲೇ ಎಲ್ಲಾ ನೆಗೆಟಿವ್ ಆಲೋಚನೆಗಳನ್ನ ತ್ಯಜಿಸಿ ಪಾಸಿಟಿವ್ ಆಲೋಚನೆಗಳ ಬ್ಲೂ ಪ್ರಿಂಟ್ ಅನ್ನ ನಿಮ್ಮ ಸುಪ್ತ ಪ್ರಜ್ಞೆಗೆ ರವಾನಿಸಿ ನಿಮ್ಮ ಆತ್ಮೋದ್ಧಾರವನ್ನ ಮಾಡ್ಕೊಳ್ಳಿ ಅಂತ ಹೇಳಿ ನಾನು ಈ ಮೂಲಕ ನಿಮ್ಮನ್ನ ಕೇಳ್ಕೊಳ್ತಾ ಇದ್ದೀನಿ. ಖಂಡಿತವಾಗ್ಲೂ ನೀವು ಈ ಸಲಹೆಯನ್ನ ತಗೋಬೇಕು ಅಂತ ಹೇಳಿ ಬಯಸ್ತೀನಿ ಫ್ರೆಂಡ್ಸ್. ಈಗ ಇದಕ್ಕೆ ಕೆಲವೊಂದು ಉದಾಹರಣೆಗಳನ್ನ ಕೊಡ್ತಾ ಹೋಗ್ತೀನಿ ನೋಡಿ. ಬೆನ್ನುಹುರಿ ಕ್ಷಯ ರೋಗಕ್ಕೆ ತುತ್ತಾದಂತಹ ವ್ಯಕ್ತಿಯೊಬ್ರು ಆ ತೆವಳ್ಕೊಂಡು ಜೀವನ ಮಾಡುವಂತಹ ಪರಿಸ್ಥಿತಿಲಿ ಇರ್ತಾರೆ. ಆಗ ಅವರು ಒಂದು ಸಕಾರಾತ್ಮಕ ಘೋಷಣೆಯನ್ನ ತಯಾರಿಸ್ಕೊಳ್ತಾರೆ. ಏನಂದ್ರೆ, ನಾನು ಪೂರ್ಣ, ಸಶಕ್ತ, ಶಕ್ತಿಶಾಲಿ, ಪ್ರೇಮಪೂರ್ಣ, ಸಾಮರಸ್ಯಪೂರ್ಣ ವ್ಯಕ್ತಿಯಾಗಿದ್ದು ಬಹಳ ಖುಷಿಯಿಂದ ಇದ್ದೇನೆ ಅಂತ ಹೇಳಿ ನಿದ್ದೆಯಲ್ಲೂ ಎಚ್ಚರಗಳಲ್ಲೂ ಸದಾಕಾಲ ಅವರು ಇದನ್ನೇ ಪ್ರಾರ್ಥನೆಯ ರೂಪದಲ್ಲಿ ಹೇಳಿಕೊಳ್ತಾ ಹೋಗ್ತಾರೆ. ಎಲ್ಲರಿಗೂ ಒಳಿತನ್ನ ಹಾರೈಸ್ತಾ ಹೋಗ್ತಾರೆ. ಅವರ ನಿಲುವು ಮತ್ತೆ ಪ್ರಾರ್ಥನೆ ಅನೇಕ ಪಟ್ಟು ದ್ವಿಗುಣಗೊಂಡು ಅವರಿಗೆ ಹಿಂದಿರುಗಿ ಬರುತ್ತೆ. ಆತನ ಸುಪ್ತಪ್ರಜ್ಞಾ ಮನಸ್ಸು ಅವರ ಅಭ್ಯಾಸದ ಯೋಚನೆಯ ಪ್ರಕೃತಿಗೆ ತಕ್ಕಂತೆ ಪ್ರತಿಕ್ರಿಯೆಯನ್ನ ನೀಡುತ್ತೆ. ಆತ ಸಶಕ್ತ ಮತ್ತೆ ಸಂಪೂರ್ಣ ಆರೋಗ್ಯವನ್ನ ಪಡ್ಕೊಳ್ತಾರೆ. ನಾವು ಸರಿಯಾದ ದಾರಿಯಲ್ಲಿ ನಡೀತಾ ಇದ್ರೆ ನಮ್ಮ ನಂಬಿಕೆಯೇ ನಮ್ಮನ್ನ ಗುರಿ ಮುಟ್ಟಿಸುತ್ತೆ. ಸರಿಯಾದ ದಾರಿ ಅಂದ್ರೇನು? ಪಾಸಿಟಿವ್ ಆಲೋಚನೆಗಳು. ಆ ದಾರಿನಲ್ಲಿ ನಾವು ಹೋಗ್ತಿದ್ರೆ ನಾವ್ ಏನ್ ಅನ್ಕೊಂಡಿದ್ದೀವಿ, ಅದು ಉದ್ಯೋಗ ಆಗಿರ್ಬಹುದು, ಅದು ಹಣ ಆಗಿರ್ಬಹುದು, ಅದು ಆರೋಗ್ಯ ಆಗಿರ್ಬಹುದು, ಸಂಬಂಧಗಳಾಗಿರ್ಬಹುದು, ಆ ಗುರಿಯನ್ನ ನಾವು ಯಶಸ್ವಿಯಾಗಿ ಮುಟ್ತೀವಿ. ಮತ್ತೊಂದು ಉದಾಹರಣೆಯನ್ನು ನೋಡೋಣ. ಕಣ್ಣಿನ ಗಂಭೀರ ಸಮಸ್ಯೆಗೆ ಒಳಗಾದಂತಹ ಯುವಕನೊಬ್ಬ ಪ್ರಾರ್ಥನೆಯ ಮಹತ್ವವನ್ನ ಅರ್ಥಕೊಂಡ ನಂತರ ಪ್ರತಿದಿನ ನಿದ್ರೆಗೆ ಜಾರುವ ಮೊದಲು ಐದು ನಿಮಿಷ ಈ ರೀತಿ ಹೇಳ್ಕೊಳ್ಳೋದಕ್ಕೆ ಪ್ರಾರಂಭಿಸ್ತಾನೆ. ನನ್ನ ಸುಪ್ತ ಪ್ರಜ್ಞೆ ನನ್ನ ಕಣ್ಣುಗಳನ್ನ ಮಾಡಿದೆ, ಆದ್ದರಿಂದ ಅದು ಕಣ್ಣಿನ ಚಿಕಿತ್ಸೆ ಮಾಡಿ ಆರೋಗ್ಯಪೂರ್ಣವಾಗಿಸುತ್ತೆ ಅಂತ ಹೇಳಿ. ಅಂದ್ರೆ ನಮ್ಮ ಸುಪ್ತ ಪ್ರಜ್ಞೆನೇ ನಮ್ಮ ದೇಹವನ್ನೆಲ್ಲ ಸೃಷ್ಟಿ ಮಾಡಿದೆ ಅಂದಾಗ ಅದನ್ನ ರಿಪೇರಿ ಮಾಡೋ ಡಾಕ್ಟ್ರು ಕೂಡ ಅವರನ್ನೇ. ಹೊರಗಡೆ ಡಾಕ್ಟರ್ಗಿಂತ ಒಳಗಡೆ ಡಾಕ್ಟ್ರು ಹೆಚ್ಚು ಪರಿಣಾಮಕಾರಿಯಾಗಿ ರಿಪೇರಿ ಮಾಡ್ತಾರಲ್ವಾ? ಹಾಗಾಗಿ ಈ ರೀತಿ ಅಫರ್ಮೇಶನ್ ಅನ್ನ ಆತ ಹೇಳ್ಕೊಳ್ತಾ ಹೋಗ್ತಾನೆ. ಮತ್ತು ಕಲ್ಪನೆಯಲ್ಲಿ ಡಾಕ್ಟರ್ ಆ ಕಣ್ಣನ್ನ ಪರೀಕ್ಷೆ ಮಾಡಿ ಓ ಚಮತ್ಕಾರವಾಗಿ ಬಿಟ್ಟಿದೆ ಅಂತ ಹೇಳಿ ಉದ್ಗಾರ ಮಾಡೋದನ್ನ ಪ್ರತಿ ದಿನಾನೂ ಕೂಡ ಅದನ್ನ ಕಲ್ಪನೆ ಮಾಡ್ಕೊಳ್ತಾ ಹೋಗ್ತಾನೆ.
ಈ ರೀತಿ ಮಾಡ್ಕೊಳ್ತಾ ಮೂರು ವಾರಗಳ ಬಳಿಕ ವೈದ್ಯರ ಬಳಿ ಪರೀಕ್ಷೆಗೆ ಹೋದಾಗ ಡಾಕ್ಟ್ರು ಪರೀಕ್ಷೆ ಮಾಡಿ ಹೇಳ್ದಂತಹ ಮಾತು, ಓ ಏನೋ ಚಮತ್ಕಾರವಾಗಿ ಬಿಟ್ಟಿದೆ, ಎಲ್ಲ ಸರಿಯಾಗ್ಬಿಟ್ಟಿದೆ ಅಂತ ಹೇಳಿ ಹೇಳಿದ್ರು. ಅಂದ್ರೆ ಆತ ಏನು ಡಾಕ್ ಅಂದ್ರೆ ಡಾಕ್ಟರ್ ಈ ರೀತಿ ಹೇಳ್ತಾರೆ ಅನ್ನುವಂತಹ ಶಬ್ದಗಳ ಮೂಲಕ ಯುವಕ ತನ್ನ ಸುಪ್ತ ಪ್ರಜ್ಞಾ ಮನಸ್ಸಿನ ಮೇಲೆ ಮುದ್ರೆಯನ್ನು ಹೊತ್ಕೊಂಡ್ಬಿಟ್ಟಿದ್ದ. ಅಂದ್ರೆ ತನ್ನ ನಂಬಿಕೆಯನ್ನ ಗಟ್ಟಿಗೊಳಿಸ್ಕೊಳ್ಳೋದಕ್ಕೆ ಡಾಕ್ಟರ್ ಈ ರೀತಿ ಹೇಳ್ತಾರೆ ಅನ್ನೋ ಮಾತನ್ನ ಆತ ಒಂದು ಪವರ್ಫುಲ್ ಬುಲೆಟ್ ವರ್ಡ್ ತರ ಇಟ್ಕೊಂಡಿದ್ದ. ಮತ್ತೆ ಚಮತ್ಕಾರ ಸಂಭವಿಸುತ್ತೆ ಅಂತ ಹೇಳಿ ತನ್ನ ಸುಪ್ತ ಪ್ರಜ್ಞಾ ಮನಸ್ಸಿನಲ್ಲಿ ನಂಬಿಕೆ ಮತ್ತೆ ನಿರೀಕ್ಷೆಗಳನ್ನ ತುಂಬಿಬಿಟ್ಟಿದ್ದ. ಸುಪ್ತ ಪ್ರಜ್ಞೆಗೆ ಆರೋಗ್ಯಕರ ಕಣ್ಣಿನ ಬ್ಲೂ ಪ್ರಿಂಟ್ ರವಾನೆಯಾಯ್ತು. ಇದರಿಂದಾಗಿ ಸುಪ್ತ ಪ್ರಜ್ಞೆ ಕಣ್ಣಿನ ಸ್ವಾಸ್ಥ್ಯದ ವಿಚಾರದಿಂದ ತುಂಬಿ ಹೋಯ್ತು. ಮತ್ತೆ ಅದ್ ಅನ್ಕೊಳ್ತು, ಈಗ ನನ್ನ ಕೆಲಸ ಏನಿಲ್ಲ, ನನ್ನ ಕೆಲಸ ಏನೋ ಆತನ ಕಣ್ಣನ್ನ ರಿಪೇರಿ ಮಾಡ್ಬೇಕು, ಅಲ್ಲಿ ಏನ್ ಸಮಸ್ಯೆ ಆಗಿದೆ ಅದನ್ನ ಸರಿ ಮಾಡ್ಬೇಕು ಅನ್ನೋದು ಮಾತ್ರ ಆಯ್ತು. ಅದು ಕಣ್ಣಿನ ಚಿಕಿತ್ಸೆ ಮಾಡೋದಿಕ್ಕೆ ಪ್ರಾರಂಭ ಮಾಡ್ತು. ಮತ್ತೆ ಆತ ಶೀಘ್ರವಾಗಿ ಸಂಪೂರ್ಣವಾಗಿ ಕಣ್ಣಿನ ಒಂದು ಸಮಸ್ಯೆಯಿಂದ ಗುಣಮುಖ ಗುಣಮುಖ ಆಗೋದಿಕ್ಕೆ ಇದು ಸಹಾಯವನ್ನ ಮಾಡ್ತು. ಈ ರೀತಿನಲ್ಲಿ ಫ್ರೆಂಡ್ಸ್, ನಮ್ಗೆ ಅನೇಕ ರೀತಿಯಿಂದ ಈ ಒಂದು ಸುಪ್ತ ಪ್ರಜ್ಞೆ ಎಷ್ಟು ಸಹಾಯ ಮಾಡುತ್ತೆ ನಮ್ಮ ಜೀವನವನ್ನ ಸರಿಪಾಡ್ ಮಾಡ್ಕೊಳ್ಳೋದಿಕ್ಕೆ ಅಂತ ಹೇಳಿದ್ರೆ ಅದನ್ನ ಹೇಳೋದಿಕ್ಕೆ ಸಾಧ್ಯ ಇಲ್ಲ. ಇದರಿಂದ ನಮ್ಗೆ ತಿಳಿದ್ ಬರೋದೇನಂದ್ರೆ, ಸುಪ್ತ ಪ್ರಜ್ಞಾ ಮನಸ್ಸಿನ ಶಕ್ತಿಯಲ್ಲಿರುವಂತಹ, ಅದ್ರಲ್ಲೂ ಅದರ ಚಿಕಿತ್ಸಕ ಶಕ್ತಿಯಲ್ಲಿರುವಂತಹ ನಂಬಿಕೆ ಎಂತಹ ರೋಗಗಳನ್ನಾದ್ರೂ ಕೂಡ ಗುಣಪಡಿಸಬಲ್ಲದು. ಅದು ಕಣ್ಣಿನ ಸಮಸ್ಯೆ ಆಗಿರ್ಬೋದು ಅಥವಾ ಇನ್ಯಾವುದೇ ರೋಗ ಆಗಿರ್ಬೋದು. ನಮ್ಮ ಸುಪ್ತ ಪ್ರಜ್ಞೆ ನಮ್ಮ ದೇಹವನ್ನ ನಿರ್ಮಾಣ ಮಾಡಿದೆ. ಅದೇ ಒಂದು ಒಳ್ಳೆಯ ವೈದ್ಯನಾಗಿ ನಮ್ಗೆ ಚಿಕಿತ್ಸೆಯನ್ನ ಕೊಟ್ಟು ಎಲ್ಲ ಒಂದು ಸಮಸ್ಯೆಯನ್ನ ಪರಿಹಾರ ಮಾಡುತ್ತೆ ಅಂತ ಹೇಳಿ ಅಖಂಡವಾಗಿ ನಂಬಿಬಿಟ್ರೆ, ಅದಕ್ಕೆ ಒಂದು ಒಳ್ಳೆಯ ಶಕ್ತಿಶಾಲಿ ಅಫರ್ಮೇಶನ್ ಅನ್ನ ನಾವು ಹೇಳ್ಕೊಂಡ್ವಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸುಪ್ತ ಪ್ರಜ್ಞೆ ಅಲ್ಲಿ ರಿಪೇರಿ ಕೆಲಸವನ್ನ ಮಾಡೇ ಮಾಡುತ್ತೆ, ಮತ್ತೆ ನಮಗೆ ಸಂಪೂರ್ಣ ಆರೋಗ್ಯವನ್ನ ಮರಳಿಸುತ್ತೆ. ಅದೆಲ್ಲಕ್ಕಿಂತ ಮುಖ್ಯವಾಗಿ ಬೇಕಾದ್ದು ನಂಬಿಕೆ, ಪಾಸಿಟಿವ್ ಥಿಂಕಿಂಗ್ ಮತ್ತೆ ದೃಢವಾದಂತಹ ಒಂದು ಒಳ್ಳೆಯ ಅಫರ್ಮೇಶನ್. ಇದೆಲ್ಲವನ್ನ ನಾವು ಮಾಡಿದಾಗ ಖಂಡಿತವಾಗ್ಲೂ ನಾವ್ ಏನ್ ಬೇಡ್ಕೊಳ್ತಾ ಇದ್ದೀವಿ, ಏನನ್ನ ನಾವು ಆಶಿಸ್ತಿದ್ದೀವಿ ಅದನ್ನ ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಆಗುತ್ತೆ. ನಾನು ಈ ದಿನದ ಒಂದು ವಿಡಿಯೋದಲ್ಲಿ ಇಲ್ಲಿವರೆಗೂ ಹೇಳಿದ್ನಲ್ವಾ, ಆ ಒಂದೆಲ್ಲಾ ವಿಚಾರಗಳನ್ನ ಸಮ್ ಅಪ್ ಮಾಡಿ ಆ, ನಿಮ್ಗೆ ಬುಲೆಟ್ ಪಾಯಿಂಟ್ಸ್ ತರ ಕೊಡೋದಾದ್ರೆ ನೋಡಿ, ಒಂದನೇ ಪಾಯಿಂಟ್, ನಿಮ್ಮ ಸುಪ್ತ ಪ್ರಜ್ಞೆ ನಿಮ್ಮ ಶರೀರದ ನಿರ್ಮಾತೃವಾಗಿದೆ ಮತ್ತೆ ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆ ಕೂಡ ಇದು ಕೆಲಸ ಮಾಡ್ತಾ ಇದೆ. ನೀವು ನಕಾರಾತ್ಮಕ ಯೋಚನೆಯ ಮೂಲಕ ಅದರ ಜೀವನದಾಯಿಯಾದಂತಹ ಒಂದು ಬ್ಲೂ ಬ್ಲೂ ಪ್ರಿಂಟ್ ನಲ್ಲಿ ಹಸ್ತಕ್ಷೇಪವನ್ನ ಮಾಡಬೇಡಿ. ಅದ್ರ ಬದಲಾಗಿ ರಚ ರಚನಾತ್ಮಕವಾದಂತಹ ಬ್ಲೂ ಪ್ರಿಂಟ್ ಅನ್ನ ತಯಾರಿಸಿ. ನಿದ್ದೆ ಮಾಡೋ ಮೊದಲು ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಯಾವುದಾದ್ರೂ ಒಂದು ಸಮಸ್ಯೆಯನ್ನ ಬಗೆಹರಿಸುವಂತೆ ಕೆಲಸವನ್ನ ಕೊಡಿ, ಅದು ಖಂಡಿತವಾಗ್ಲೂ ಅದನ್ನು ಪೂರೈಸುತ್ತೆ.
ನಿಮ್ಮ ಆಲೋಚನೆಗಳ ಮೇಲೆ ನಿಮ್ಗೆ ಸದಾಕಾಲ ಗಮನ ಇರ್ಲಿ. ಯಾವ ವಿಚಾರಗಳು ಸತ್ಯವಂತ ಹೇಳಿ ನಾವು ಪರಿಗಣಿಸ್ತೀವೋ ಅದನ್ನ ನಿಮ್ಮ ಪ್ರಜ್ಞೆಯ ಕಾರ್ಟೆಕ್ಸ್ ಸುಪ್ತ ಪ್ರಜ್ಞಾ ಮಸ್ತಿಷ್ಕದ ನರವ್ಯೂಹದ ತನಕ ಕಳಿಸ್ಕೊಡ್ತದೆ ಮತ್ತು ಅದು ವಾಸ್ತವದಲ್ಲಿ ಪ್ರಕಟವಾಗಿ ನಿಮ್ಮ ಜಗತ್ತಿಗೆ ಹಿಂದಿರುಗುತ್ತೆ. ಹಾಗಾಗಿ ನಿಮ್ಮ ಆಲೋಚನೆಗಳು ಯಾವಾಗ್ಲೂ ಹೇಗಿರ್ಬೇಕು? ಪಾಸಿಟಿವ್ ಆಗಿರ್ಬೇಕು. ತಿಳ್ಕೊಳ್ಳಿ, ನೀವು ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸಿಗೆ ಹೊಸ ಬ್ಲೂ ಪ್ರಿಂಟ್ ಅನ್ನ ನೀಡಿ ನಿಮ್ಮನ್ನ ಮತ್ತೆ ರೂಪಿಸಿಕೊಳ್ಳಲು ಸಾಧ್ಯವಿದೆ. ಅಯ್ಯೋ, ಇಲ್ಲಿವರೆಗೂ ನಾನು ಆ ಒಂದು ಕೆಟ್ಟ ವಿಚಾರಗಳನ್ನ ಕೊಟ್ಬಿಟ್ಟಿದ್ದೀನಿ, ಈಗ ಏನ್ ಮಾಡೋದು ಅಂತ ಹೇಳಿ ಆಲೋಚನೆ ಮಾಡ್ಬೇಕಾದಂತಹ ಆತಂಕ ಬೇಡ. ನೀವು ಹೊಸ ಬ್ಲೂ ಪ್ರಿಂಟ್ ಅನ್ನ ರಚನೆ ಮಾಡ್ಕೊಟ್ರೆ ಸುಪ್ತ ಪ್ರಜ್ಞೆ ಅದನ್ನೇ ದೃಢವಾಗಿ ಹೇಳಿದ್ರೆ ಅದನ್ನೇ ನಂಬುತ್ತೆ ಮತ್ತೆ ಅದನ್ನೇ ಜಾರಿಗೊಳಿಸುತ್ತೆ. ನಿಮ್ಮ ಸುಪ್ತ ಪ್ರಜ್ಞೆಯ ವಾಲುವಿಕೆ ಯಾವಾಗ್ಲೂ ಜೀವನದ ಕಡೆಗೆ ಇರುತ್ತೆ ಅಂತ ಹೇಳಿ ನೀವು ನಂಬಬೇಕು. ಮತ್ತೆ ನೀವು ಏನನ್ನ ಸತ್ಯವಾಗಿಸ್ಬೇಕು ಅನ್ಕೊಂಡಿದ್ದೀರೋ ಅದೇ ಆಧಾರ ವಾಕ್ಯಗಳಿಂದ ನಿಮ್ಮ ಸುಪ್ತ ಪ್ರಜ್ಞಾ ಮನಸ್ಸನ್ನ ತುಂಬಿ. ನಿಮ್ಮ ಸುಪ್ತ ಪ್ರಜ್ಞೆ ಯಾವಾಗಲೂ ನಿಮ್ಮ ಅಭ್ಯಾಸದ ಮಾನಸಿಕ ನಮೂನೆಗಳನ್ನ ಪುನರುತ್ಪತ್ತಿ ಮಾಡುತ್ತೆ. ನಿಮ್ಮ ಶರೀರ ಪ್ರತಿ ಹನ್ನೊಂದು ತಿಂಗಳಿಗೊಮ್ಮೆ ಹೊಸದಾಗಿ ನಿರ್ಮಿಸಲ್ಪಡುತ್ತೆ. ಹಾಗಾಗಿ ನಿಮ್ಮ ವಿಚಾರಗಳನ್ನ ಬದಲಿಸಿ ಬದಲಿಸಿ ನಿಮ್ಮ ಶರೀರವನ್ನ ಬದಲಿಸಿಕೊಳ್ಳಿ. ಆ ಒಂದು ಆ ಕೊಡುತ್ತಲ್ಲ ಆಪರ್ಚುನಿಟಿ ನಿಸರ್ಗ, ಅದನ್ನ ನೀವು ಉಪಯೋಗಿಸ್ಕೊಳ್ಳಿ. ಸ್ವಸ್ಥವಾಗಿರೋದು ಅಂದ್ರೆ ಆರೋಗ್ಯವಾಗಿರೋದು ಸಾಮಾನ್ಯ, ಅದು ಪ್ರಕೃತಿಗೆ ಪ್ರಕೃತಿ ನಿಯಮಕ್ಕೆ ತಕ್ಕಂಥದ್ದು. ರೋಗ ತಗುಲುವುದು ಅಸಾಮಾನ್ಯ. ಹಾಗಾಗಿ ನಾವು ಪ್ರಕೃತಿಗೆ ಸಾಮಾನ್ಯವಾದಂತಹ ವಿಚಾರಗಳನ್ನ ನಮ್ಮಲ್ಲಿ ಸ್ವೀಕಾರ ಮಾಡೋಣ, ಅದೇ ರೀತಿಯಲ್ಲಿ ಆರೋಗ್ಯವಾಗಿ ಬದುಕೋಣ. ಹೆದರಿಕೆ, ಚಿಂತೆ, ಆತಂಕ, ಅಸೂಯೆ, ದ್ವೇಷ ನಿಮ್ಮ ನರನಾಡಿಗಳನ್ನ ಮತ್ತೆ ಗ್ರಂಥಿಗಳನ್ನ ದುರ್ಬಲಗೊಳಿಸಿ ನಾಶ ಮಾಡುತ್ತೆ. ಇದರಿಂದ ಎಲ್ಲಾ ರೀತಿಯ ಮಾನಸಿಕ ಮತ್ತು ಶಾರೀರಿಕ ರೋಗಗಳು ಉತ್ಪನ್ನವಾಗುತ್ತೆ. ಹಾಗಾಗಿ ಇವುಗಳೆಲ್ಲವನ್ನು, ಇಂತಹ ನೆಗೆಟಿವ್ ಆಲೋಚನೆಗಳೆಲ್ಲವನ್ನು ಕೂಡ ತ್ಯಜಿಸಿ. ನೀವು ಪ್ರಜ್ಞಾರೂಪದಲ್ಲಿ ಯಾವುದರ ವಿಶ್ವಾಸವಿಡ್ತೀರೋ ಮತ್ತು ಯಾವುದನ್ನ ಸತ್ಯ ಅಂತ ಹೇಳಿ ತಿಳ್ಕೊಳ್ತೀರೋ ಅದು ನಿಮ್ಮ ಮಸ್ತಿಷ್ಕ ಅಂದ್ರೆ ನಿಮ್ಮ ಬ್ರೈನ್, ಶರೀರ ಮತ್ತೆ ಪರಿಸ್ಥಿತಿಗಳಲ್ಲಿ ಪ್ರಕಟವಾಗುತ್ತೆ. ಉತ್ತಮತೆಯ ಘೋಷಣೆ ಮಾಡಿ ಯಾವಾಗ್ಲೂ ಕೂಡ ನಿಮ್ಮ ಬದುಕಿನಲ್ಲಿ ಖುಷಿಯನ್ನ ಅನುಭವಿಸಿ. ಹನ್ನೊಂದು ತಿಂಗಳಿಗೊಮ್ಮೆ ನಮಗೆ ಸಿಗುವಂತಹ ಒಂದು ಸುವರ್ಣಾವಕಾಶವನ್ನ ಬಳಸ್ಕೊಳ್ಳಿ. ನಿಮ್ಮ ಆರೋಗ್ಯವನ್ನ, ನಿಮ್ಮ ಉತ್ತಮವಾದಂತಹ ಆರೋಗ್ಯವನ್ನ, ಮನಸ್ಥಿತಿಯನ್ನ ಕಟ್ಕೊಳ್ಳಿ. ಎಲ್ಲ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಹಾರೈಸ್ತೀನಿ. ನಾನು ಮೂರು ಅಶೂರೆನ್ಸ್ಗಳನ್ನ ಈ ಮೂಲಕ ಕೊಡೋದಿಕ್ಕೆ ಇಷ್ಟಪಡ್ತಿದ್ದೀನಿ ಫ್ರೆಂಡ್ಸ್. ವಿಡಿಯೋವನ್ನ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಆಗಿರ್ಬೋದು ಅಥವಾ ಯಾವುದೇ ವಿಡಿಯೋ ಆಗಿರ್ಬೋದು ಈ ಚಾನಲಲ್ಲಿ ಬಂದಿರುವಂತಹದ್ದು, ಅದನ್ನ ಕಾನ್ಸಂಟ್ರೇಷನ್ ಇಂದ ನೋಡಿ ಮತ್ತೆ ಕೇಳಿ. ನಿಮ್ಮ ಅನೇಕ ಸಮಸ್ಯೆಗಳಿಗೆ ಇಲ್ಲಿ ಖಂಡಿತವಾಗ್ಲೂ ಪರಿಹಾರ ಸಿಗುತ್ತೆ. ನಿಮ್ಮ Sneha-Sangama ಚಾನೆಲ್ನಲ್ಲಿ ಯಾವುದೋ ಒಂದು ರೀತಿಯಿಂದ ನಿಮಗೆ ಉಪಯುಕ್ತವಾದಂತಹ ವಿಡಿಯೋಗಳನ್ನೇ ಕೊಡ್ತೀನಿ. ಮತ್ತೆ ಮೂರನೇ ಅಶೂರೆನ್ಸು, ನನ್ನ ಸ್ನೇಹ ಬಳಗಕ್ಕೆ ಅತ್ಯುತ್ತಮವಾದದ್ದನ್ನೇ ಕೊಡೋದಕ್ಕೆ ನಾನು ಬದ್ಧಳಾಗಿದ್ದೇನೆ ಫ್ರೆಂಡ್ಸ್. ಈ ಮೂರು ಅಶೂರೆನ್ಸ್ಗಳನ್ನ ನಾನು ನಿಮಗೆ ಈ ದಿನ ಕೊಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ನನ್ನ ಸಬ್ಕಾನ್ಷಿಯಸ್ ಮೈಂಡ್ ಬಗ್ಗೆ ಇರುವಂತಹ ವಿಡಿಯೋ ಆಗಿರ್ಬೋದು ಅಥವಾ ಇನ್ನೂ ಕೆಲವು ವಿಡಿಯೋಗಳು ಸಾವಿರಗಟ್ಟಲೆ ವೀಕ್ಷಣೆಗಳನ್ನು ಪಡೆದಿದ್ದಾವೆ. ಆದರೆ ಸಬ್ಸ್ಕ್ರೈಬರ್ ಸಂಖ್ಯೆ ತುಂಬ ಕಡಿಮೆ ಇದೆ. ಅಂದರೆ ಇದರಿಂದ ಒಂಥರ ಅನಿಸ್ತಾ ಇದೆ, ಹೌದಲ್ವ, ಯಾಕೋ ಇವ್ರಿಗಿನ್ನೂ ನನ್ನ ಬಗ್ಗೆ ನಂಬಿಕೆ ಬಂದಿಲ್ವೇನೋ ಅಂತ ಹೇಳಿ. ಕೆಲವೊಂದು ಸಾರಿ ನಾನು ವಿಡಿಯೋ ಎಲ್ಲ ಮಾಡಿ ನಿಮಗೆ ಪೋಸ್ಟ್ ಮಾಡೋ ಅಷ್ಟರಲ್ಲಿ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಆಗಿರುತ್ತೆ. ನಾನು ಅದನ್ನು ಶ್ರಮ ಅಂತ ಅಂದ್ಕೊಂಡಿಲ್ಲ, ಸಮಾಜಕ್ಕೆ ನನ್ನಿಂದ ಏನೋ ಒಂದು ಕಿರು ಸೇವೆ ಅಂತ ಹೇಳಿ ಭಾವಿಸಿದ್ದೀನಿ. ಆ ನನ್ನ ಸೇವೆಗೆ ಅಥವಾ ನಾನು ಏನು ಶ್ರಮ ಪಟ್ಟಿದ್ದೀನಿ ಅದಕ್ಕೆ ನೀವೇನಾದ್ರೂ ನನಗೆ ಕಾಣಿಕೆ ಕೊಡಬೇಕು ಅಂದ್ಕೊಂಡ್ರೆ ಅದಕ್ಕೆ ಕೊಡ್ಬೋದಾದಂತಹ ಪುಟ್ಟ ಕಾಣಿಕೆ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡೋದು. ಅದಕ್ಕೋಸ್ಕರ ಏನೂ ಹಣ ಖರ್ಚು ಮಾಡಬೇಕಾದಿಲ್ಲ. ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ, ಚಾನಲ್ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಸಬ್ಸ್ಕ್ರೈಬ್ ಮಾಡಿ. ಅದರಿಂದಾಗಿ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ, ನೀವು ವಿಡಿಯೋ ನೋಡೋದಕ್ಕೂ ಕೂಡ ಅನುಕೂಲ ಆಗುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಯಾರಿಗೆ ಅವಶ್ಯಕತೆ ಇದೆ ಅವ್ರಿಗೆ. ಮತ್ತು ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಉಪಯುಕ್ತವಾದಂತಹ ನಿಮ್ಮೆಲ್ರಿಗೂ ಇಷ್ಟ ಆಗುವಂತಹ ವಿಡಿಯೋದೊಂದಿಗೆ. ಎಲ್ಲರೂ ಆರಾಮಾಗಿರಿ, ಹೊಟ್ಟೆ ತುಂಬ ಊಟ ಮಾಡಿ, ನೆಮ್ಮದಿಯಾಗಿರಿ ಮತ್ತು ಉತ್ತಮ ಆಲೋಚನೆಗಳನ್ನು ಸ್ಪ್ರೆಡ್ ಮಾಡಿ. Bye friend.